ನೋಡ್ರಿ, ನಮಗೆ ಈಶಾನ್ಯದಲ್ಲಿ ಅಡುಗೆ ಮನೆ ಬಂತು. ಈಶಾನ್ಯದಲ್ಲಿ ಫಸ್ಟ್ ಆಫ್ ಆಲ್ ನಮಗೆ ಖಾಲಿ ಇರಬೇಕು ಜಾಗ. ಅಡುಗೆ ಮನೆಯಲ್ಲಿ ಬೆಂಕಿ ಉಪಯೋಗಿಸ್ಬಾರ್ದು. ಬೆಂಕಿ ಉಪಯೋಗಿಸಿದ್ರೆ ಇಲ್ಲಿ ಶಿವ ಇರ್ತಾನೆ, ರುದ್ರ ತಾಂಡವಾಡ್ತಾನೆ. ಅದೇ ರೀತಿ ಇದು ಟೋಟಲ್ ತೊಗೊಂಡ್ರು ಈ ಬಾತ್ರೂಮ್ ಏನಿದೆ ಇದು ಈಶಾನ್ಯಕ್ಕೆ ಬರ್ತಾ ಇರುತ್ತೆ, ಇದು ರಾಂಗು. ನಾವೆಲ್ಲ ತಿಳಿದವರು ಅಂತಲ್ಲ, ಒಬ್ಬೊಬ್ರ ಹತ್ರ ಒಂದು ಅದ್ಭುತವಾದಂಥ ಒಂದೊಂದು ಯೋಚನೆ ಇರುತ್ತೆ. ಈ ಎಲ್ಲ ಸೇರಿದಾಗ ಒಂದು ಒಳ್ಳೆ ರೂಪ ಬರುತ್ತೆ. ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಬೆಂಗಳೂರು ವಿಜಯನಗರದಲ್ಲಿ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ರಿ. ಆ ಮನೆ ಯಾವ ರೀತಿ ಇತ್ತು, ಯಾವ ರೀತಿ ಬದಲಾಗ್ತಾ ಹೋಗ್ತಾವಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ಏಕೆ ಅಂದರೆ ಪ್ರತಿ ನಾವೊಂದು ಮಾಡೋ ಅಂಥ ಒಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇದು ಈ ನಾನೇನು ವಿಡಿಯೋ ಮಾಡ್ತಾಯಿದ್ದೀನಿ, ಇದು ಇರೋದು ಬೆಂಗಳೂರು ವಿಜಯನಗರದಲ್ಲಿ. ಅಂದರೆ ಇದು ಸುಮಾರು ಅವ್ರ ತಂದೆಯವರು ಕಟ್ಟಿದ್ದಂಥ ಮನೆ, 30 ವರ್ಷದ ಹಳೆ ಮನೆ. ಗ್ರೌಂಡ್ ಫ್ಲೋರಲ್ಲಿ 2 ಸಿಂಗಲ್ BHK ಮಾಡಿದರು. ಅದನ್ನು ಆಲ್ಟ್ರ್ ಮಾಡಿ, ಯಾಕೆಂದರೆ ಅವರು ಎಲ್ಲರೂ ಬಾಡಿಗೆಗೆ ಬರೋರು ಕೇಳ್ತಿದ್ರಂತೆ, ನಮಗೆ ಡಬಲ್ ಬೆಡ್ರೂಮ್ ಇರೋದು ಬೇಕು, ಆಲ್ಟ್ರ್ ಮಾಡಿಕೊಡಿ ಆಲ್ಟ್ರ್ ಮಾಡಿಕೊಡಿ ಅಂತ. ಇವ್ರಿಗೆ ಸಿಂಗಲ್ BHK ಇರೋವಂಥದ್ದು ಸುಮಾರು ದಿನದಿಂದ ಖಾಲಿ ಇತ್ತು. ಅದನ್ನು ಯಾವ ರೀತಿ ಆಲ್ಟ್ರ್ ಮಾಡ್ಬೋದು ಅಂತ ಅವ್ರು ಸುಮಾರು ಥರ ಪ್ಲ್ಯಾನ್ ಮಾಡಿ ನನಗೆ ಕರೆಸಿದ್ರು. ಸೊ ಆ ಪ್ಲ್ಯಾನ್ ಯಾವುದು ನನಗೆ ಇಷ್ಟ ಆಗಲಿಲ್ಲ, ಯಾಕೆಂದರೆ ಅದು ವಾಸ್ತುಗಿರಲಿಲ್ಲ. ಡಬಲ್ BHK ಮಾಡಿಕೊಡಿ ಸರ್ ಇದನ್ನು ಅಂತ ಆಲ್ರೆಡಿ ಅವ್ರು ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಸರ್ ದಯವಿಟ್ಟು ಏನೇ ಕೆಲಸ ಇದ್ರು ಸ್ವಲ್ಪ ಬೇಗ ಬನ್ನಿ, ಯಾಕೆಂದರೆ ನಾವು ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಿ, ಬೇಗ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿ ಹೋಗಿ ಆ ಮನೆ ನೋಡಿದಾಗ ಅದ್ರಲ್ಲಿ ಏನೇನು ತೊಂದರೆ ಇತ್ತು, ಈಗ ಒಂದು ಸಿಂಗಲ್ BHK ಇತ್ತು, ಅದನ್ನು ಡಬಲ್ BHK ಮಾಡಬೇಕು, 2 ಬೆಡ್ರೂಮ್ ಮನೆ ಮಾಡಬೇಕು, ಯಾವ ರೀತಿ ಮಾಡ್ಬೋದು ಅಂತ ನೋಡಿದಾಗ ಅಲ್ಲಿ ಯಾವ ರೀತಿ ಸರಿಪಡಿಸಿದ್ರೆ ಅನ್ನೋದು ಈ ವಿಡಿಯೋದಲ್ಲಿ ಇರುತ್ತೆ. ಈ ವಾಸ್ತು ಅನ್ನೋದು ಎಲ್ಲರಿಗೂ ಒಂದೇ, ಸ್ವಂತ ಬಿಲ್ಡಿಂಗ್ ಆದರೂ ಅಷ್ಟೇ, ಬಾಡಿಗೆ ಮನೆ ಆದರೂ ಅಷ್ಟೇ. ಯಾಕೆಂದರೆ ಇದರಲ್ಲಿ ಸಣ್ಣ ಪುಟ್ಟ ಅಂಶಗಳು ನಿಮಗೆ ತುಂಬ ಉಪಯುಕ್ತವಾಗಿ ಇರ್ತದೆ. ಇದರಲ್ಲಿ ನಿಮ್ಗೆ ಏನಾದರೂ ಅರ್ಥ ಆದರೆ ನಿಮ್ಮ ಮನೇಲಿ ಅಳವಡಿಸ್ಕೊಳ್ಳಿ. ನೀವು ಅಳವಡಿಸ್ಕೊಂಡ್ರೆ ನಾವು ಈ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ ಆಗುತ್ತೆ. ಸೊ ನಾವಲ್ಲಿ ಹೋದಾಗ ಅವರು 2 ಪ್ಲ್ಯಾನ್ ರೆಡಿ ಮಾಡಿಟ್ಕೊಂಡಿದ್ರು. ನಾವು ಅದನ್ನು ನೋಡಿ ಪರಿಶೀಲಿಸಿ ಇದು ಎರಡೂ ಬೇಡ, ಮೂರನೇ ಪ್ಲ್ಯಾನ್ ರೆಡಿ ಮಾಡಬೇಕು ಅಂತೇಳಿ ಮೂರನೇ ಪ್ಲ್ಯಾನ್ ಅಲ್ಲಿ ರೆಡಿ ಆಗ್ತಾ ಹೋಗಿತ್ತು. ಓನರ್ ಇದ್ದರು, ನಾವಿದ್ರಿ, ಮತ್ತು ಏನು ಕೆಲಸ ಮಾಡ್ತಾ ಇರೋಂಥ ಮೇಸ್ತ್ರಿನ ಕರೆಸಿದ್ರು. ಅದಕ್ಕೆ ನಾವು ಹೇಳೋದು ಏನೇ ನಾವೆಲ್ಲ ತಿಳಿದವರು ಅಂತಲ್ಲ, ಒಬ್ಬೊಬ್ರ ಹತ್ರ ಒಂದು ಅದ್ಭುತವಾದಂಥ ಒಂದೊಂದು ಯೋಚನೆ ಇರುತ್ತೆ. ಈ ಎಲ್ಲ ಸೇರಿದಾಗ ಒಂದು ಒಳ್ಳೆಯ ರೂಪ ಬರುತ್ತೆ. ಸೊ ಅದೇ ರೀತಿ ನಾವು 3 ಜನ ಸೇರಿ ಅವರೊಂಥರ ಹೇಳಿದ್ರು, ಮೇಸ್ತ್ರಿ ಒಂಥರ ಹೇಳಿದ್ರು, ನಾವೊಂಥರ ಹೇಳಿದ್ರಿ, ಕೊನೆಗೆ ಒಂದು ಫೈನಲ್ ಆಗ್ತಾ ಬಂತು. ನೋಡಿ, ನಮಗೆ ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥ ಪ್ಲ್ಯಾನ್ ಇದು. ದಕ್ಷಿಣ ಆಗ್ನೇಯದಲ್ಲಿ ಗೇಟ್ ಬಂತು. ದಕ್ಷಿಣ ಆಗ್ನೇಯದಲ್ಲಿ ಗೇಟ್ ಬಂದಮೇಲೆ ಇಲ್ಲಿ ಒಳಗಡೆ ಬಂದರೆ ನಮಗೆ ಅಂದರೆ ನೋಡಿ, ಇದು ನಾರ್ತ್ ಈಸ್ಟ್ ಕಾರ್ನರಲ್ಲಿ ಅವ್ರು ಅಡುಗೆ ಮನೆ ಮಾಡಿದರು. ಇದು ಶೆಲ್ಫ್ ಬಂದಿತ್ತು. ಈಶಾನ್ಯದಲ್ಲಿ ನೀರಿರಬೇಕು ಅಂತ ಅವ್ರು ಶಿಂಕ್ ಕೊಟ್ಟಿದ್ದಾರೆ, ಓಕೆನಾ. ಇದು ಸಂಪು ಬಂದಿತ್ತು.
ಉತ್ತರ ಈಶಾನ್ಯದಲ್ಲಿ ಸಂಪಿದೆ. ಅಡುಗೆ ಮನೆನವರು ನಾರ್ತ್ ಈಸ್ಟ್ ಕಾರ್ನರಲ್ಲಿ ಕೊಟ್ಟಿದ್ದಾರೆ. ಮೇನ್ ಡೋರ್ ನೋಡ್ರಿ ಮಧ್ಯಭಾಗದಲ್ಲಿ ಕೊಟ್ಟಿದ್ದಾರೆ. ಪೂರ್ವ ಮಧ್ಯಭಾಗದಲ್ಲಿ ಮೇನ್ ಡೋರಿಂದ ಒಳಗಡೆ ಬರ್ತಾರೆ. ಇದು ಅಗ್ನಿಮೂಲೆ. ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಬಂದಿದೆ, ಯಾಕೆಂದರೆ ಈಶಾನ್ಯದಲ್ಲಿ ಬಂದಿದೆ. ಇದು ಒಂದು ಏನೋ ಬೆಡ್ರೂಮ್ ಮಾಡಿದ್ದಾರೆ. ಈ ಬೆಡ್ರೂಮ್ಗೆ ಉತ್ತರ ವಾಯುವ್ಯದಲ್ಲಿ ಡೋರ್ ಕೊಟ್ಟಿದ್ದಾರೆ. ಯಾರೆಲ್ಲ ಉತ್ತರ ವಾಯುವ್ಯದಲ್ಲಿ ಡೋರ್ ಕೊಟ್ಟಿರ್ತೀರೋ ಅವರೆಲ್ಲ ಬಡ್ಡಿ ಕಟ್ತಾ ಇರ್ತೀರ. ಇವರು ಕಟ್ಟಿದ್ದಾರೆ, ಹೇಳಿದ್ರು ಸುಮಾರು ಕಟ್ಟಿದ್ದೀರಿ ಸರ್, ಸುಮಾರು ಕಳ್ಕೊಂಡಿದ್ದೀರಿ ಅಂತಲೂ ಹೇಳಿದ್ರು ಅವರು. ಉತ್ತರ ವಾಯುವ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ ಡೋರ್ ಕೊಟ್ಟಿದ್ದಾರೆ. ಇದು ಬಂದು ನಮಗೆ ಮಧ್ಯಭಾಗ, ಅಂದರೆ ಈ ಕಡೆ ಈಶಾನ್ಯನಲ್ಲ ಪೂರ್ವ ಮಧ್ಯಭಾಗನಲ್ಲ, ಈಸ್ಟ್ಗೆ ಒಂದು ಬಾತ್ರೂಮ್ ಮಾಡಿದ್ದಾರೆ. ಆ ಬಾತ್ರೂಮ್ಗೆ ಪಶ್ಚಿಮ ವಾಯುವ್ಯದಲ್ಲಿ ಡೋರ್ ಕೊಟ್ಟಿದ್ದಾರೆ. ಇದು ಒಂದು ಸಿಂಗಲ್ BHK ಇರ್ತಕ್ಕಂಥ ಮನೆ. ಇದು ಫ್ರಂಟ್ಗೆ ಆಯಿತು. ಅಂದರೆ ಈಸ್ಟು ಮತ್ತು ನಾರ್ತು, ಪೂರ್ವ ಮತ್ತು ಉತ್ತರ ಮಧ್ಯಭಾಗದಲ್ಲಿ ಕಾರ್ನರ್ ಇರ್ತಕ್ಕಂಥ ಮನೆ. ಅದೇ ರೀತಿ ಹಿಂದೆ ಬಂದರೆ ನೋಡ್ರಿ, ಇದು ಇನ್ನೊಂದು ಸಿಂಗಲ್ BHK ಮಾಡಿದ್ರು. ಈ ಪ್ಯಾಸೇಜಿಂದ ಅಂದರೆ ದಕ್ಷಿಣದಿಂದ ಹಿಂಗೆ ಒಳಗಡೆ ಬಂದು ಬಂದು ಈಶಾನ್ಯದಿಂದ ಉತ್ತರಕ್ಕೆ ಬಂದು ಉತ್ತರದಿಂದ ನೋಡ್ರಿ ಈ ಮನೆಗೆ ಇಲ್ಲಿ ಒಳಗಡೆ ಬಂದರೆ ಇವ್ರಿಗೆ ಈ ಮನೆ ಅಡ್ಡ ಬಂತು. ಯಾರಿಗೆ? ಹಿಂದೆ ಇರೋರಿಗೆ. ಪಶ್ಚಿಮದಲ್ಲಿರ್ತಕ್ಕಂಥವ್ರಿಗೆ ಪೂರ್ವದ ಮನೆ ಅಡ್ಡ ಬಂತು. ಇಲ್ಲಿ ಒಳಗಡೆ ಬರ್ತಾರೆ. ಈ ಮನೆಗಿದು ಈಶಾನ್ಯ, ಉತ್ತರ ಈಶಾನ್ಯದಿಂದ ಒಳಗಡೆ ಬಂದರು. ಒಳಗಡೆ ಬಂದರೆ ಇದು ಟಾಯ್ಲೆಟ್ ರೂಮ್ ಮಾಡಿದರು, ಇದು ಕಿಚನ್ ಮಾಡಿದ್ದಾರೆ, ಮತ್ತು ಇದು ಹಾಲು, ಇದು ಬೆಡ್ರೂಮ್ ಮಾಡಿದ್ದಾರೆ. ಇಲ್ಲೊಂದು ಆಚೆ ಒಂದು ಕಾಮನ್ ಟಾಯ್ಲೆಟ್ ರೂಮ್. ಇವ್ರು ಕೊಟ್ಟಿದ್ರೋ ನಮ್ಗೆ ಗೊತ್ತಿಲ್ಲ. ಇದು ಈಗ ಇರ್ತಕ್ಕಂಥ ಪರಿಸ್ಥಿತಿ. ನಾವು ಇದನ್ನು ಯಾವ ರೀತಿ ಸರಿಪಡಿಸಿದ್ರಪ್ಪ ಅಂದರೆ ನೋಡ್ರಿ, ನಮಗೆ ಈಶಾನ್ಯದಲ್ಲಿ ಅಡುಗೆ ಮನೆ ಬಂತು. ಈಶಾನ್ಯದಲ್ಲಿ ಫಸ್ಟ್ ಆಫ್ ಆಲ್ ನಮಗೆ ಖಾಲಿ ಇರಬೇಕು ಜಾಗ. ಅಡುಗೆ ಮನೆಯಲ್ಲಿ ಬೆಂಕಿ ಉಪಯೋಗಿಸ್ಬಾರ್ದು. ಬೆಂಕಿ ಉಪಯೋಗಿಸಿದ್ರೆ ಇಲ್ಲಿ ಶಿವ ಇರ್ತಾನೆ, ರುದ್ರ ತಾಂಡವಾಡ್ತಾನೆ. ಅದೇ ರೀತಿ ಇದು ಟೋಟಲ್ ತೊಗೊಂಡ್ರಿಗೂ ಈ ಬಾತ್ರೂಮ್ ಏನಿದೆ ಇದು ಈಶಾನ್ಯಕ್ಕೆ ಬರ್ತಾ ಇರುತ್ತೆ, ಇದು ರಾಂಗು. ಮತ್ತು ನೋಡ್ರಿ, ನಮಗೆ ಆಗ್ನೇಯದಲ್ಲಿ ಅಡುಗೆ ಮನೆ ಇಲ್ಲ ಅಂದರೆ ಅಲ್ಲಿ ಬೆಂಕಿ ಉರ್ದಿಲ್ಲ ಅಂದರೆ ಇವ್ರದ್ದು ಯಾವುದೇ ರೀತಿ ಬಿಸ್ನೆಸ್ ನಡೆಯೋದಿಲ್ಲ, ಅವ್ರ ಆಟ ಏನೂ ನಡೆಯೋದಿಲ್ಲ. ಇದು ಒಂದಾಯಿತು ಅಂದರೆ ಈ ಮನೆಗೆ ನಮಗೆ ಪೂರ್ವ ಬ್ಲಾಕ್ ಆಯಿತು. ಪೂರ್ವ ಬ್ಲಾಕ್ ಆದಾಗ ಅವ್ರ ಬೆಳವಣಿಗೆ, ಗ್ರೋತು ಮತ್ತು ಆರೋಗ್ಯ ಎರಡೂ ಇರೋದಿಲ್ಲ. ಯಾರ ಮನೆಗೆ ಪೂರ್ವ ಬ್ಲಾಕ್ ಆಗುತ್ತೆ ಅವ್ರಿಗೆ ಏನಾಗುತ್ತೆ ಅಂದರೆ ಬ್ಯಾಕ್ ಪೈನ್ ಬರುತ್ತೆ. ಯಾಕೆ ಸೂರ್ಯನ ಬೆಳಕು ಒಳಗಡೆ ಬರೋದಿಲ್ಲ ಅಂತ. ಸೂರ್ಯನ ಬೆಳಕು ಯಾರ್ಯಾರ ಮನೆಗೆ ಒಳಗಡೆ ಬರಲ್ವೋ ಅವ್ರಿಗೆಲ್ಲ ಬ್ಯಾಕ್ ಪೈನ್ ಇರುತ್ತೆ. ಈಗ ನಾವು ಹಳೆ ಮನೇನ ಆಲ್ಟ್ರ್ ಮಾಡಿಸೋದು ತುಂಬ ಕಷ್ಟ. ಏನಕ್ಕೆ ಅಂದರೆ ಎಲ್ಲ ಲೋಡೆಲ್ಲ ಗೋಡೆ ಮೇಲೆ ಕೂತಿರುತ್ತೆ. ಆಗಿನ ಕಾಲದಲ್ಲಿ ಕಾಲಂ ಬಾಕ್ಸ್ ಎಲ್ಲ ಇರ್ತಾ ಇರಲಿಲ್ಲ, ಲೋಡೆಲ್ಲ ಗೋಡೆ ಮೇಲೆ ಕೂತಿರುತ್ತೆ. ನೋಡ್ರಿ, ಈ ಗೋಡೆ ಮತ್ತು ಈ ಗೋಡೆ ಮೇಲೆ ಕೂತಿದೆ ಲೋಡೆಲ್ಲ. ನಾವು ಈ ಎರಡು ಗೋಡೆನ ಮುಟ್ಟಾಗಿಲ್ಲ. ಮುಟ್ಟದಿರ ಯಾವ ರೀತಿ ಆಲ್ಟ್ರ್ ಮಾಡಿಸ್ತಾ ಇದ್ದೀರಿ ಅಂದರೆ ನೋಡಿ, ಫಸ್ಟ್ ಬಂದು ನಮಗೆ ಪೂರ್ವ ಮಧ್ಯಭಾಗದಲ್ಲಿರ್ತಕ್ಕಂಥ ಡೋರ್ನ ಕ್ಲೋಸ್ ಮಾಡಿಸಿದ್ರಿ. ಈ ಅಡುಗೆ ಮನೆ ಮತ್ತು ಬಾತ್ರೂಮ್ನ ಕ್ಯಾನ್ಸಲ್ ಮಾಡಿಸಿದ್ದೀರಿ.
ನೋಡಿ ಎಷ್ಟು ಚೆನ್ನಾಗಿ ಬರುತ್ತದೆ ಇವಾಗ. ಈಶಾನ್ಯ ಅಂದರೆ ಉತ್ತರ ಪೂರ್ವ ಮಧ್ಯಭಾಗ ಖಾಲಿ ಇರಬೇಕು. ನೋಡಿ ಕ್ಲೀನಾಗಿ ಹಾಲ್ ಆಯಿತು, ಒಂದು ಚಿಕ್ಕದು ಪುಟಾಣಿ ಹಾಲ್ ಆಯಿತು. ಇಲ್ಲಿ ಮೇನ್ ಡೋರ್ ಬಂತು. ಈ ಗೋಡೆನ ನಾವು ತೆಗಿಯೋಕ್ಕಾಗಲ್ಲ, ಏನಕ್ಕೆ ಅಂದರೆ ಲೋಡ್ ಎಲ್ಲ ಕೂತಿದೆ. ಇದೊಂದು ಪುಟ್ಟದೊಂದು ಹಾಲ್ ಆಯಿತು. ಅಲ್ಲಿಂದ ಬಂದಾಗ ಇದೊಂದು ಹಾಲ್ ಮಾಡಿದ್ದೀರಿ. ಈಗ ಅಡುಗೆ ಮನೆ ಬಂದು ಕರೆಕ್ಟಾಗಿ ನಾವು ಈ ಮನೆಗೆ ಪೂರ್ವ ಈಶಾನ್ಯದಲ್ಲಿ ಅಡುಗೆ ಮನೆ ಬಂತು. ಅದಕ್ಕೆ ಈಶಾನ್ಯದಲ್ಲಿ ಶಿಂಕು, ಅಗ್ನಿಮೂಲೆಯಲ್ಲಿ ಸ್ಟವ್ ಬಂತು. ನೋಡಿ ಎಷ್ಟು ಚೆನ್ನಾಗಿ ಬಂದ್ಬಿಡ್ತು. ಇದು ಫ್ರಂಟ್ಗಿರೋ ಮನೆ. ಈಗ ಹಿಂದೆ ಇರೋ ಮನೆ ಏನಪ್ಪ ಮಾಡೋದು ಅಂದರೆ, ಇದು ಫ್ರಂಟ್ದಾದರೆ ಇನ್ನು ಹಿಂದೆ ಇರೋ ಮನೆನ ಯಾವ ರೀತಿ ಆಲ್ಟ್ರ್ ಮಾಡಿದ್ರಿ ಅಂದರೆ ನೋಡ್ರಿ, ಇದು ಫಸ್ಟ್ ಬಂದು ನಮಗೆ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಹಾಲ್ ಆಯಿತು. ಇದೊಂದು ಪುಟ್ಟದೊಂದು ಹಾಲು, ಅಡುಗೆ ಮನೆ ಆಯಿತು. ಈಗ ಹಿಂದ್ಗಡೆ ಇರೋ ಪೋರ್ಷನ್ ಅವ್ರಿಗೆ ಬೇಕಾಗಿರೋದು ಎರಡು ರೂಮ್ ಇರ್ತಕ್ಕಂಥ ಮನೆ. ನಾವು ಇದನ್ನು ಯಾವ ರೀತಿ ಮಾಡಿದ್ರಿ ಅಂದರೆ ನೋಡ್ರಿ, ಈ ಡೋರ್ನ ಕ್ಯಾನ್ಸಲ್ ಮಾಡಿದ್ರಿ, ಇಲ್ಲಿ ದೊಡ್ಡದೊಂದು ವಿಂಡೋ ಕೊಡಿಸಿದ್ದೀರಿ ಈಗ, ಓಕೆನಾ. ಈ ಡೋರ್ ಕ್ಯಾನ್ಸಲ್ ಆದಾಗ ಇಲ್ಲಿ ಡೋರ್ ಕ್ಯಾನ್ಸಲ್ ಆಯಿತು, ಇಲ್ಲೊಂದು ವಿಂಡೋ ಇದೆ. ಇಲ್ಲಿ ವಿಂಡೋ ಅಡುಗೆ ಮನೆಯಲ್ಲಿ ಅಂದರೆ ರೂಮ್ ಇತ್ತಲ್ಲ ಮುಂಚೆ, ಇಲ್ಲಿ ವಿಂಡೋ ಇರಲಿಲ್ಲ, ಇಲ್ಲೊಂದು ವಿಂಡೋ ಕೊಡೋಕೆ ಹೇಳಿದಿರಿ. ದಕ್ಷಿಣದಲ್ಲಿ ಒಂದು ವಿಂಡೋ ಕೊಡೋಕೆ ಹೇಳಿದಿರಿ. ಇಲ್ಲೊಂದು ವಿಂಡೋ ಇದೆ ಆಲ್ರೆಡಿ, ಒಂದು ವಿಂಡೋ ಇದೆ. ಮತ್ತು ಇದರ ಆಪೋಸಿಟ್ಟು ಒಂದು ವಿಂಡೋ ಕೊಡೋಕೆ ಹೇಳಿದಿರಿ. ಈಗ ಇದಾದಮೇಲೆ ನಾವು ನೆಕ್ಸ್ಟ್ ಹಿಂದ್ಗಡೆಗೆ ಬಂದರೆ ಇಲ್ಲಿದ್ದು ಡೋರು ಅಂದರೆ ಈ ಹಿಂದೆ ಇರ್ತಕ್ಕಂಥ ಮನೆಗೆ ಪೂರ್ವ ಮತ್ತು ಉತ್ತರ ಈಶಾನ್ಯದಲ್ಲಿ ಡೋರ್ ಇತ್ತು, ಇಲ್ಲಿತ್ತು. ಈ ಡೋರ್ನ ಕ್ಯಾನ್ಸಲ್ ಮಾಡಿಸಿದ್ರಿ. ಇದನ್ನು ಯಾವ ರೀತಿ ಆಲ್ಟರ್ ಮಾಡಿದ್ರಿ ಅಂದರೆ, ಈ ಅಡುಗೆ ಮನೆ ಮತ್ತು ಬಾತ್ರೂಮ್ ಎರಡಿತ್ತಲ್ವ, ಈ ಸೆಂಟ್ರ್ ವಾಲ್ ಕ್ಯಾನ್ಸಲ್ ಮಾಡಿದ್ರಿ. ನೋಡ್ರಿ, ಇದೊಂದು ರೂಮ್ ಆಯ್ತು. ಈಗ ಇಲ್ಲೊಂದು ಟಾಯ್ಲೆಟ್ ರೂಮ್ ಕೂಡ ಕೇಳಿದ್ರಿ, ಸರ್ ನಮಗಿದು ಟಾಯ್ಲೆಟ್ ರೂಮ್ ಬೇಡ, ಜಾಗ ಚಿಕ್ಕದಾಗುತ್ತೆ ಸಾಕು ಅಂದರು. ನಾವು ಹೇಳೋದು ಹೇಳಿ ಬಂದಿದ್ದೀರಿ, ಮಾಡೋದು ಬಿಡೋದು ಅವ್ರಿಗೆ ಸೇರಿದ್ದು, ಓಕೆನಾ. ಇಲ್ಲೊಂದು ಟಾಯ್ಲೆಟ್ ರೂಮ್ ಬಂತು ಇಲ್ಲಿ ಉತ್ತರ ವಾಯುವ್ಯದಲ್ಲಿ. ಇದೊಂದು ರೂಮ್ ಆದಮೇಲೆ ನೋಡ್ರಿ, ಮತ್ತೆ ಇದನ್ನ ನಾವು ಏನು ಮಾಡಿದ್ರಿ, ಇದೊಂದು ರೂಮ್ ಆಯಿತು. ಈ ಡೋರ್ ಬಿಟ್ಟು ನೋಡ್ರಿ, ಹಾಲಿಂದ ಈ ರೂಮ್ಗೊಂದು ಡೋರ್ ಬಂತು. ಅದೇ ರೀತಿ ಇದೊಂದು ಚಿಕ್ಕದ ಹಾಲಿದೆ, ಎರಡು ರೂಮ್ ಆಯಿತು. ಅವ್ರಿಗೆ ಬೇಕಿದ್ದಿದ್ದು ಎರಡು ರೂಮು. ನಾವು ಇನ್ನೊಂದು ಏನು ಮಾಡಿದ್ರಿ, ಇಲ್ಲೊಂದು ರೂಮ್ ಇದೆ, ಇದಕ್ಕೆ ಇಲ್ಲೆಲ್ಲೂ ಎಂಟ್ರಿ ಕೊಡೋಕೆ ಜಾಗ ಇಲ್ಲ. ಯಾಕೆಂದರೆ ಇದೊಂದು ರೂಮ್ ಆಯಿತು, ಮೊದಲು ಇಲ್ಲಿ ಪ್ಯಾಸೇಜ್ ಇತ್ತು. ಸೊ ಇದೊಂದು ರೂಮ್ ಮಾಡಿದ್ರಿ, ಇದೊಂದು ರೂಮ್ ಮಾಡಿದ್ರಿ. ಈ ರೂಮ್ಗೆ ನಮಗೆ ಈಗ ಒಳಗಡೆ ಬರೋಕ್ಕೆ ಜಾಗ ಇಲ್ಲ. ಇದನ್ನು ಯಾವ ರೀತಿ ಮಾಡಿದ್ರಿ ಅಂದರೆ, ಈ ಅಡುಗೆ ಮನೆಗಿದ್ದಿದ್ದನ್ನು ಈ ರೀತಿ ಒಂದು ವಾಲ್ ಹಾಕೊಂಡ್ರೆ ಈ ಅಡುಗೆ ಮನೆಗೆ ಮಧ್ಯಭಾಗದಲ್ಲಿ ಆರ್ಚ್ ಬಂತು, ಓಕೆನಾ. ಈ ಏನು ಈ ರೂಮ್ ಮೊದಲಿದ್ದು ರೂಮ್ ಇತ್ತು, ಈ ರೂಮ್ಗೆ ಉತ್ತರ ವಾಯುವ್ಯದಲ್ಲಿ ಡೋರ್ ಇದ್ದಿದ್ದನ್ನ ನೋಡಿ ಇದೊಂಥರ ವಾಲ್ ಕ್ರಿಯೇಟ್ ಮಾಡಿದ್ರಿ. ಈ ವಾಲ್ ಕ್ರಿಯೇಟ್ ಮಾಡಿದಾಗ ಏನಾಯಿತು, ಈ ಪುಟ್ಟದೊಂದು ಹಾಲಿಂದ ಈ ಮಾಸ್ಟರ್ ಬೆಡ್ರೂಮ್ಗೆ ನಮಗೆ ಎಂಟ್ರೆನ್ಸ್ ಬಂತು. ಇಲ್ಲೊಂದು ವಿಂಡೋ ಇದೆ, ಇಲ್ಲೊಂದು ವಿಂಡೋ ಇದೆ, ಸೊ ಇಲ್ಲೊಂದು ವಿಂಡೋ ಇದೆ. ಇದು ಟಾಯ್ಲೆಟ್ ರೂಮ್ ಅವರು ಮಾಡಲಿಲ್ಲ, ಬಟ್ ನಾವು ಮಾಡೋಕ್ಕೆ ಹೇಳಿದ್ದೀರಿ, ಇನ್ನೂ ಕೆಲಸ ನಡೀತಾ ಇದೆ. ಆಮೇಲೆ ನೆಕ್ಸ್ಟ್ ಬಂದು ಆಚೆ ಒಂದು ವಾಶ್ರೂಮ್ ಇದೆ. ಈ ಆಚೆ ಇರೋ ವಾಶ್ರೂಮ್ಗೆ ಪಾಪ ಲೇಡೀಸ್ ಎಲ್ಲ ರಾತ್ರಿ ಹೊತ್ತು ಓಡಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಉತ್ತರ ಟೋಟಲು ಉತ್ತರ ಈಶಾನ್ಯ, ಯಾಕೆಂದರೆ ಇಲ್ಲೊಂದು ಗ್ರಿಲ್ ಮಾಡಿಸಿದ್ದಾರೆ, ಮೇಲೇನೂ ಗ್ರಿಲ್ ಇದೆ, ಯಾರೂ ಒಳಗಡೆ ಬರೋಕ್ಕಾಗಲ್ಲ. ನಾವು ಈ ಎಲ್ಲರಿಗೂ ಏನಂದರೆ ಇಲ್ಲೊಂದು ಅಟ್ಯಾಚ್ ಬಾತ್ರೂಮ್ ಅವ್ರು ಮಾಡೋಕ್ಕೆ ಹೇಳಿದ್ದೀರಿ, ಮಾಡ್ಬೋದು ಬಿಡ್ಬೋದು, ಆದರೆ ಒಂದು ವಾಶ್ರೂಮ್ ಬೇಕಲ್ವಾ, ಇಲ್ಲಿಂದ ಹೋಗಿ ಈ ಕಾಮನ್ ಟಾಯ್ಲೆಟ್ನ ಯೂಸ್ ಮಾಡೋ ಥರ. ನಾವು 3 ರೂಮ್ ಇದೆ, ಜನ ಜಾಸ್ತಿ ಇರ್ತಾರೆ, ಹಾಗಾಗಿ ಇಲ್ಲೊಂದು ಅಟ್ಯಾಚ್ ಬಾತ್ರೂಮ್ ಕೊಡಿ ಅಂತ ಹೇಳಿದ್ದೀರಿ. ಇನ್ನು ಉಳಿದಿದ್ದು ಇಲ್ಲಿಂದ ಬೇಕಾದರೂ ಉತ್ತರ ಈಶಾನ್ಯದಿಂದ ಡೋರಲ್ಲಿ ಹೋಗಿ ಮತ್ತು ಈ ವಾಯುವ್ಯದಲ್ಲಿ ಇರ್ತಕ್ಕಂಥ ಬಾತ್ರೂಮ್ ಆದರೂ ಯೂಸ್ ಮಾಡ್ಬೋದು, ಪೂರ್ವ ಈಶಾನ್ಯದಿಂದ ಹೋಗಿ ಬೇಕಾದರೂ ಈ ವಾಶ್ರೂಮ್ನ ಯೂಸ್ ಮಾಡ್ಬೋದು. ಅರ್ಥ ಮಾಡ್ಕೊಳ್ಳಿ, ನೀವು ಯಾವುದೇ ಒಂದು ಮನೆ ಆಗಲಿ ನೋಡ್ರಿ, ಅವ್ರು ನನ್ನ ಕರೆಸಿದ್ದು 2 ರೂಮ್ ಮಾಡಿಕೊಡಿ ಅಂತ, ನಾವು 3 ರೂಮ್ ಮಾಡಿಕೊಟ್ಟು ಬಂದಿದ್ದೀರಿ. ಯಾವುದೇ ಮನೆ ಆಗಲಿ ನೀವು ಆಲ್ಟ್ರ್ ಮಾಡೋ ಪರಿಸ್ಥಿತಿಯಲ್ಲಿ ನೀವು ಇರಬೇಕು, ನಿಮ್ಮ ಮನಸ್ಥಿತಿನ ಅಷ್ಟು ಸ್ಟ್ರಾಂಗಾಗಿ ಇಟ್ಕೊಳ್ಳಿ, ನಾವು ಮಾಡಿಕೊಡ್ತೀರಿ. ಯಾವುದೇ ಮನೆ ಆಗಲಿ, ಬೆಂಗಳೂರು ಅಂತಲ್ಲ, ಎಲ್ಲೇ ಇರಲಿ ನಿಮ್ಮ ನಿಮ್ಮ ಮನೆಗಳು ಎಲ್ಲದನ್ನು ನಾವು ವಾಸ್ತುಗೆ ಬರೋ ಥರ ನೀಟಾಗಿ ಮಾಡ್ಬೋದು. ನೋಡಿ ಈಗ ಎಷ್ಟು ಬಂತು ಇಲ್ಲಿ. ಫಸ್ಟ್ ಏನಾಗಿತ್ತು ನಮಗೆ, ಈಶಾನ್ಯದಲ್ಲಿ ಅಡುಗೆ ಮನೆ ಇತ್ತು ನೋಡ್ರಿ, ಈಶಾನ್ಯದಲ್ಲಿ ಈಗ ಹಾಲ್ ಬಂತು. ಅಗ್ನಿ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮ್ ಇತ್ತು, ಅಗ್ನಿ ಮೂಲೆಯಲ್ಲಿ ನಾವು ಈಗ ಏನು ಮಾಡಿದ್ರಿ, ಕಿಚನ್ ಬಂತು, ಅಡುಗೆ ಮನೆ ಬಂತು. ಇಲ್ಲಿ ನೋಡ್ರಿ, ಅವ್ರಿಗೆ ಇದ್ದಿದ್ದು ಎಲ್ಲ ಪುಟ್ಟ ಪುಟ್ಟ ಗೂಡುಗಳ ಥರ ಇದ್ವು ರೂಮ್ಗಳು, ಇವಾಗೆಲ್ಲ ದೊಡ್ಡ ದೊಡ್ಡ ರೂಮ್ ಮಾಡ್ಕೊಟ್ಟು ಬಂದಿದ್ದೀರಿ. ಫಸ್ಟು ನಾನು ಆಗಲೇ ಹೇಳ್ದಾಗೆ ನಿಮ್ಮ ಮನಸ್ಥಿತಿನ ಬದಲಾಯಿಸಿ, ನಮ್ದು ಹಳೆ ಮನೆ ಆಲ್ಟ್ರ್ ಆಗಲ್ಲ, ಆಲ್ಟ್ರ್ ಆಗಲ್ಲ ನಾನು ಬಿಟ್ಬಿಡಿ. ಪ್ರತಿ ಒಂದು ಯಾವ್ದು ಇದೇ 35 ವರ್ಷದ ಹಳೆ ಮನೆ, ಇದನ್ನೇ ಆಲ್ಟ್ರ್ ಮಾಡಿಸಿದ್ದೀರಿ. ಎಲ್ಲ ಮನೆಯೂ ವಾಸ್ತುಗೆ ಬರೋ ಥರ ಮಾಡ್ಬೋದು. ನೋಡಿದ್ರಲ್ವಾ, ಹಳೆ ಮನೆ ಆಗಲಿ ಹೊಸ ಮನೆ ಆಗಲಿ ನಮಗೆ ವಾಸ್ತು ಇಂಪಾರ್ಟೆಂಟ್ ಆಗಿರುತ್ತೆ. ಯಾರೆಲ್ಲ ಹಳೆ ಮನೆ ಆಗಿರ್ಬೋದು, ಹೊಸ ಪ್ಲ್ಯಾನ್ ಮಾಡಿಸೋರಾಗ್ಬೋದು, ದಯವಿಟ್ಟು ನೀವು ವಾಸ್ತು ಅಳವಡಿಸ್ಕೊಳ್ಳಿ. ಫೋನ್ ಮಾಡಿ ನಾವು ಬರ್ತೀರಿ, ಎಷ್ಟೇ ದೂರ ಇರಲಿ ನಿಮ್ಮ ಮನೆ, ಫೋನ್ ಮಾಡಿ ನಾವು ಬರ್ತೀರಿ, ಬಂದು ನಿಮ್ಮ ಮನೇನ ಆಲ್ಟ್ರ್ ಮಾಡಿಸ್ತೀರಿ. ಫಸ್ಟ್ ಏನಪ್ಪ ಅಂದರೆ ನಿಮಗೆ ಅದರಲ್ಲಿ ಆಸಕ್ತಿ ಇರಬೇಕು, ನನ್ನ ಮನೆ ವಾಸ್ತುಗಿರಬೇಕು ಅಂತ. ಆವಾಗ ಅದು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಲೈಕ್ ಮಾಡಿ. ಯಾಕೆಂದರೆ ನೀವು ಬರೀ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇಲ್ಲ. ನೀವು ಒಂದು ಲೈಕ್ ಕೊಟ್ಟರೆ ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಂದು ಹುಮ್ಮಸ್ಸಿರುತ್ತೆ. ಯಾರೆಲ್ಲ ಮನೆ ಆಲ್ಟ್ರ್ ಮಾಡ್ತಾ ಇದ್ದೀರಾ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಯಾರು ಮಾಡ್ತಾ ಇದ್ದೀರಾ ಅವ್ರಿಗೆ ಶೇರ್ ಮಾಡಿ, ಮತ್ತು ನಿಮ್ಮ ನಿಮ್ಮ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ಕೆಲವೊಂದು ಗ್ರೂಪ್ಗಳು ಇಟ್ಕೊಂಡಿದ್ದೀರಾ, ಸುಮಾರು ಜನ ನನಗೆ ಹೇಳ್ತಾರೆ, ಸರ್ ನಾವು ಇದನ್ನು ಗ್ರೂಪಲ್ಲಿ ಶೇರ್ ಮಾಡ್ತಾ ಇದ್ದೀರಾ ಅಂತ. ನಿಮಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ. ಯಾರೆಲ್ಲ ಶೇರ್ ಮಾಡ್ತಾ ಇದ್ದೀರಾ ಅವ್ರಿಗೆ ತುಂಬ ಧನ್ಯವಾದಗಳು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬಂದು ನಿಮ್ಮ ಹತ್ರ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈಗ ಈ ವಿಡಿಯೋಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ.